ಆಕಾಶವಾಣಿ.
ತಾಯಿ ಹೊಟ್ಟೆಯಿಂದ ಚಟ್ಟ ಎತ್ತೋ ಗಂಟ ಹೆಲ್ತು ಇದ್ರೆ ಸಾಕು, ಬ್ಯಾರೇನು ಬ್ಯಾಡೆ.
ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮ. ಕಾರ್ಯಕ್ರಮದ ಪ್ರಾಯೋಜಕರು Subbaiah Medical and Dental College Hospital, Shivamogga.
ಇಂದಿನ ಕಾರ್ಯಕ್ರಮದಲ್ಲಿ ಪ್ರಾಸ್ಟೇಟ್ ಗ್ರಂಥಿಯ ಕುರಿತು ಶಿವಮೊಗ್ಗದ ಡಾಕ್ಟರ್ ರಾಕೇಶ್ ಬಿಸಲೆಹಳ್ಳಿ ಇವರೊಂದಿಗೆ ಸಂದರ್ಶನ ಮೂಡಿಬರಲಿದೆ.
ಕೇಳುಗರೆ, ಪ್ರಾಸ್ಟೇಟ್ ಗ್ರಂಥಿಯ ಹೆಸರನ್ನ ನೀವು ಕೇಳಿರಬಹುದು. ಹೀಗಂದ್ರೇನು, ಇದು ಪುರುಷ ದೇಹದಲ್ಲಿ ಯಾವ ಕಾರ್ಯವನ್ನ ನಿರ್ವಹಿಸುತ್ತೆ, ಹಾಗೆಯೇ ಈ ಪ್ರಾಸ್ಟೇಟ್ ಸಂಬಂಧಿತ ಏನೆಲ್ಲ ಅಸ್ವಸ್ಥತೆಗಳಾಗಬಹುದು, ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ನೀಡಲು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ರಾಕೇಶ್ ಬಿಸಲೆಹಳ್ಳಿ ಅವರು. ಇವರು ಶಿವಮೊಗ್ಗದ ಮ್ಯಾಕ್ಸ್ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಮುಖ್ಯ ಸಲಹೆಗಾರ, ಮೂತ್ರಶಾಸ್ತ್ರ ಶಸ್ತ್ರಚಿಕಿತ್ಸಾ ತಜ್ಞರಾಗಿದ್ದಾರೆ. ಹಾಗೆಯೇ ಇವರು ಭಾರತೀಯ ವೈದ್ಯಕೀಯ ಸಂಘ, ಕರ್ನಾಟಕ ಮೂತ್ರಶಾಸ್ತ್ರ ಸಂಘ ಮತ್ತು ಭಾರತದ ಮೂತ್ರಶಾಸ್ತ್ರೀಯ ಸಮಾಜದ ಸದಸ್ಯರು ಕೂಡ ಆಗಿದ್ದಾರೆ. ನಮಸ್ಕಾರ ಡಾಕ್ಟರ್ ರಾಕೇಶ್ ಬಿಸಲೆಹಳ್ಳಿ ಅವರೇ.
ನಮಸ್ಕಾರ ಮೇಡಮ್.
ಡಾಕ್ಟರ್, ಈ ಪ್ರಾಸ್ಟೇಟ್ ಗ್ರಂಥಿ ಅಂದ್ರೇನು, ಇದು ಪುರುಷ ದೇಹದಲ್ಲಿ ಏನೆಲ್ಲ ಕಾರ್ಯಗಳನ್ನು ನಿರ್ವಹಿಸುತ್ತೆ, ಇದರ ಬಗ್ಗೆ ಹೇಳಿ.
ಖಂಡಿತ. ಪ್ರಾಸ್ಟೇಟ್ ಅನ್ನೋದು ಒಂದು ಗ್ರಂಥಿ. ಸೊ ನಮ್ಮ ದೇಹದಲ್ಲಿ ಸುಮಾರು ಗ್ರಂಥಿಗಳಿರೋ ಹಾಗೆ ಇದು ಕೂಡ ಒಂದು. ಹಾಗೆ ನೀವು ತಿಳಿಸಿರೋ ಹಾಗೆ ಇದು ಪುರುಷರಲ್ಲಷ್ಟೇ ಕಂಡುಬರುವಂತಹ ಒಂದು ಗ್ರಂಥಿ. ಕೆಲವು ಗ್ರಂಥಿಗಳು ಹೆಂಗಸರಲ್ಲಿರುವ ಹಾಗೆ ಪುರುಷರಿಗಷ್ಟೇ ಇರುವಂತಹ ಒಂದು ಗ್ರಂಥಿ ಈ ಪ್ರಾಸ್ಟೇಟ್. ಈ ಪ್ರಾಸ್ಟೇಟ್ ಅಂತಂದರೆ ಇದು ಗ್ರೀಕ್ ಲ್ಯಾಟಿನ್ ಒರಿಜಿನ್ ಅಂತ ಬಂದಿರೋದು. ಪ್ರೋ ಅಂಡ್ ಸ್ಟೇಟಸ್ ಅಂತ ಹೇಳ್ತಾರೆ. ಇದನ್ನು ಡಿಫೈನ್ ಮಾಡಿದರೆ ಪ್ರೋ ಅಂದರೆ ಹಿಂದೆ ನಿಂತಿರುವಂಥದ್ದು, ಸ್ಟೇಟಸ್ ಅಂದರೆ ನಿಂತಿರುವಂಥದ್ದು ಅಂತ ಆಗ್ತದೆ. ಇದು ಮೂತ್ರದ ಚೀಲದ ಹಿಂದೆ ನಿಂತಿರ್ತದೆ. ಅಂದರೆ ನಾವು ಕೆಳಗಡೆಯಿಂದ ನೋಡಿದರೆ ಮೊದಲು ನಮಗೆ ಈ ಪ್ರಾಸ್ಟೇಟ್ ಕಾಣ್ತದೆ, ನಂತರ ಅದರ ಹಿಂಭಾಗದಲ್ಲಿ ಮೂತ್ರದ ಚೀಲ ನಿಂತಿರ್ತದೆ.
ಹ್ಮ್
ಸೊ ಇದು ಮೂತ್ರಚೀಲದ ಕುತ್ತಿಗೆಯ ಭಾಗದಲ್ಲಿ ಇರುವಂತಹ ಒಂದು ಗ್ರಂಥಿ. ಇದರ ಕೆಲಸ ದೇಹದಲ್ಲಿ ಏನು ಅಂತಂದ್ರೆ, ಗಂಡಸರಲ್ಲಿ ಉತ್ಪತ್ತಿಯಾಗುವಂತಹ ವೀರ್ಯದಲ್ಲಿ ವೀರ್ಯಾಣು ಅಂತ ಕೂಡ ಇರ್ತದೆ. ಆ ವೀರ್ಯಾಣುಗೆ ಸತ್ವವನ್ನು ಕೊಡೋದ್ರಲ್ಲಿ ಆ ವೀರ್ಯಾಣುವಿನ ಮೂವ್ಮೆಂಟ್ಸ್ ಅಥವಾ ಮೊಟಿಲಿಟಿಯನ್ನು ಇಂಪ್ರೂವ್ ಮಾಡುವಂತಹ ಕೆಲವು ಅಂಶಗಳನ್ನು ಉತ್ಪತ್ತಿ ಮಾಡಿ ವೀರ್ಯವನ್ನು ಅದಕ್ಕೆ ಸೇರಿಸುವಂಥ ಕೆಲಸವನ್ನು ಈ ಪ್ರಾಸ್ಟೇಟನ್ನು ಗ್ರಂಥಿ ಮಾಡ್ತಾ ಹೋಗ್ತದೆ.
ಸರಿ ಡಾಕ್ಟರ್, ಪುರುಷ ದೇಹದ ಅನೇಕ ಗ್ರಂಥಿಗಳಲ್ಲಿ ಇದು ಕೂಡ ಒಂದು. ಹಾಗಿದ್ದಲ್ಲಿ ಈ ಪ್ರಾಸ್ಟೇಟ್ನ ವೈದ್ಯಕೀಯ ಮಹತ್ವವೇನಿದೆ?
ಇದು ಉತ್ಪತ್ತಿ ಮಾಡಿರುವಂಥ ವೀರ್ಯದಲ್ಲಿ ಕೆಲವೊಂದು ಅಂಶಗಳು ಎನ್ಸೈಮ್ಸ್ ಅಂತ ಹೇಳ್ತೇವೆ, ಪ್ರಾಸ್ಟೇಟ್ ಸ್ಪೆಸಿಫಿಕ್ ಎನ್ಸೈಮ್ಸ್ ಅಂತ ಹೇಳ್ತೇವೆ. ಇನ್ನೊಂದು ಸೆಮಿನಲ್ ವೆಸೈಕಲ್ಸ್ ಅಂತ ಇನ್ನೊಂದು ಗ್ರಂಥಿ ಇರ್ತದೆ. ಅದರೊಟ್ಟಿಗೆ ಸೇರಿಕೊಂಡು ಸೆಮಿನೋಜೆಲಿನ್ ಅನ್ನುವಂಥ ಬರುವಂಥ ಒಂದು ಅಂಶವನ್ನು ಉತ್ಪತ್ತಿ ಮಾಡಿ ವೀರ್ಯಾಣುನ ತನ್ನ ಕಾರ್ಯನಿರ್ವಹಿಸುವಲ್ಲಿ ತೆಳು ಮಾಡೋದ್ರಲ್ಲಿ ಹೆಲ್ಪ್ ಮಾಡ್ತದೆ. It's helps in thinning of the semen ಅಂತ ಹೇಳ್ತೇವೆ. ಈ ಕಾರ್ಯಕ್ಕಾಗಿ ಗಂಡಸರಲ್ಲಿ ಉಪಯೋಗಕ್ಕೆ ಇರ್ತದೆ. ಇದರ ಮುಖ್ಯ ಕೆಲಸ ಹದಿನೈದು ವರ್ಷದಿಂದ ನಲವತ್ತೈದು ವರ್ಷದ ತನಕ ತನ್ನ ಕೆಲಸವನ್ನು ನಿರ್ವಹಿಸ್ತದೆ. ನಂತರ ಇದು ತನ್ನ ಪ್ರಮುಖ ಕೆಲಸದಲ್ಲಿ ನಿಷ್ಕ್ರಿಯ ಆದ್ರೂ ದೇಹದಲ್ಲಿ ಹಾಗೇನೆ ಬೆಳೀತಾ ಹೋಗ್ತದೆ. ಸೊ ಇದು ಹುಟ್ಟಿನಿಂದಾನೇ ಇದ್ರೂ ಕೂಡ ಹದಿನೈದು ವರ್ಷ ದಾಟಿದ ನಂತರ ಇದು ಗಾತ್ರದಲ್ಲಿ ಬೆಳವಣಿಗೆ ಆಗ್ತಾ ಹೋಗ್ತದೆ. ದೇಹ ಸಹಜವಾಗಿ ಏಜ್ ಆದ ಹಾಗೆ ಇದು ಕೂಡ ತನ್ನ ಗಾತ್ರವನ್ನು ಹೆಚ್ಚಿಸ್ಕೊಳ್ತಾ ಹೋಗ್ತದೆ. ಸೊ ಈ ರೀತಿ ಇದರ ಮಹತ್ವ ನಮ್ಮ ಪ್ರೈಮ್ ರಿಪ್ರೊಡಕ್ಟಿವ್ ಏಜ್ನಲ್ಲಿ ಉಪಯೋಗಕ್ಕೆ ಬರ್ತದೆ. ಇದರ ನಾರ್ಮಲ್ ಫಂಕ್ಷನ್ ಆದರೆ ಇದರ ಅಬ್ನಾರ್ಮಲಿಟೀಸ್ ಕೂಡ ಇರ್ತದೆ. ಯಾವುದೇ ಅಂಗ ನಮ್ಮ ದೇಹದಲ್ಲಿ ಇತ್ತು ಅಂತಂದರೆ ನಾರ್ಮಲ್ ಫಂಕ್ಷನ್ ಕೂಡ ಆಗ್ತದೆ. ಅದಕ್ಕೆ ಕೆಲವೊಂದು ರೋಗಗಳು ಕೂಡ ತಗುಲುವಂತಹ ಸಾಧ್ಯತೆಗಳಿರ್ತದೆ. ಸಾಮಾನ್ಯವಾಗಿ ಇದಕ್ಕೆ ತಗುಲುವಂಥದ್ದು ಇನ್ಫೆಕ್ಷನ್ ಅಂತ ಹೇಳ್ತೇವೆ. ಅಂದರೆ ಯಾವುದೇ ಬ್ಯಾಕ್ಟೀರಿಯಲ್ ಅಥವಾ ವೈರಲ್ ಇನ್ಫೆಕ್ಷನ್ಸ್, ಕ್ರಿಮಿಗಳಿಂದ ಆಗುವಂಥ ಇನ್ಫೆಕ್ಷನ್ಸ್ ಈ ಪ್ರಾಸ್ಟೇಟ್ಗೂ ಕೂಡ ತಾಗಿದಾಗ ಇದನ್ನು ನಾವು ಪ್ರಾಸ್ಟೇಟೈಟಿಸ್ ಅಂತ ಹೇಳ್ತೇವೆ. ಜೊತೆಗೆ ಆಗಲೇ ತಿಳಿಸಿದ ಹಾಗೆ ವಯೋಸಹಜವಾಗಿ ಈ ಪ್ರಾಸ್ಟೇಟ್ ಗಾತ್ರದಲ್ಲಿ ಹೆಚ್ಚಾಗ್ತಾ ಹೋಗ್ತದೆ. ನಾವು ಹುಟ್ಟಿದಾಗ ಸಣ್ಣ ಗಾತ್ರದಲ್ಲಿ ಇದ್ದಾಗ ಬೆಳೀತಾ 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 ಅದು ಹೆಚ್ಚಾಗ್ತಾ ಹೋಗ್ತದೆ. ಕೆಲವರಲ್ಲಿ ಈ ಗಾತ್ರದಲ್ಲಿ ಆಗುವಂಥ ಬೆಳವಣಿಗೆಯ ರೇಟ್ ಏನಿರ್ತದೆ, ಸ್ಪೀಡ್ ಏನಿರ್ತದೆ ಸ್ವಲ್ಪ ಜಾಸ್ತಿ ಆಗ್ತದೆ. ಇನ್ನು ಕೆಲವರಲ್ಲಿ ಸಾಮಾನ್ಯವಾಗಿ ಉಳ್ಕೊಳ್ತಾ ಹೋಗ್ತದೆ. ಸೊ ಈ ರೀತಿ ಸಹಜವಾಗಿ ದೊಡ್ಡದಾಗ್ತಾ ಹೋಗುವಾಗ ಅದು ಮೂತ್ರ ವಿಸರ್ಜನೆಯ ದ್ವಾರದಲ್ಲಿರೋದ್ರಿಂದ ಮೂತ್ರ ವಿಸರ್ಜನೆಗೆ ತೊಂದರೆಗಳನ್ನು ಉಂಟು ಮಾಡ್ತಾ ಹೋಗ್ತದೆ. ಇದು ಬೆನೈನ್ ಎನ್ಲಾರ್ಜ್ಮೆಂಟ್ ಆಫ್ ಪ್ರಾಸ್ಟೇಟ್ ಅಥವಾ ಬಿ ಪಿ ಎಚ್ ಅಂತ ಹೇಳ್ತೇವೆ. ಕೇವಲ ಮೂತ್ರ ವಿಸರ್ಜನೆಗೆ ತೊಂದರೆ ಕೊಡ್ತದೆ ಅಷ್ಟೇ ಹೊರತು ತಾನಾಗಿ ಅದರಿಂದ ಬೇರೆ ಇನ್ಯಾವುದೇ ರೀತಿಯ ತೊಂದರೆಗಳು ಉತ್ಪತ್ತಿಯಾಗುವುದಿಲ್ಲ. ಆದರೆ ಇದರಲ್ಲಿ ಇನ್ನು ಕೆಲವರಲ್ಲಿ ಗಾತ್ರದ ಒಟ್ಟಿಗೆ ಕೂಡ ಕ್ಯಾನ್ಸರ್ ಅಂಶಗಳು ಅದರೊಳಗೆ ಕಾಣಿಸ್ಕೊಳ್ಳುವಂಥ ಚಾನ್ಸಸ್ ಇರ್ತವೆ. ಪ್ರಾಸ್ಟೇಟ್ ಕ್ಯಾನ್ಸರ್ ಅಂತ ಹೇಳ್ತೇವೆ, ಮ್ಯಾಲಿಗ್ನೆಂಟ್ ಟ್ರಾನ್ಸ್ಫಾರ್ಮೇಷನ್ ಆಗುವಂಥ ಚಾನ್ಸಸ್ ಇರ್ತದೆ. ಸೊ ಈ ರೀತಿ ಸಾಮಾನ್ಯವಾಗಿ ಪ್ರಾಸ್ಟೇಟ್ಗೆ ಕಂಡುಬರೋದಂದರೆ ಒಂದು ಇನ್ಫೆಕ್ಷನ್ ಆಗ್ಬೋದು, ಪ್ರಾಸ್ಟೇಟೈಟಿಸ್ ಅಂತ ಹೇಳ್ತೇವೆ, ಬಿ ಪಿ ಎಚ್ ಅಥವಾ ವಯೋಸಹಜವಾಗಿ ಗಾತ್ರದಲ್ಲಿ ಹೆಚ್ಚು ಬದಲಾವಣೆ ಆಗುವಂಥದ್ದು. ಕೆಲವೊಮ್ಮೆ ಕೆಲವರಲ್ಲಿ ಪ್ರಾಸ್ಟೇಟ್ ಕ್ಯಾನ್ಸರ್ ಕೂಡ ಬರುವಂಥ ಸಂಭವ ಇರ್ತದೆ.
ಪ್ರಾಸ್ಟೇಟ್ ಗ್ರಂಥಿಯ ಅನೇಕ ಅಸ್ವಸ್ಥತೆಗಳು ಪುರುಷರನ್ನ ಕಾಡಬಹುದು ಅಂತ ನೀವು ಹೇಳ್ತಿದ್ದೀರಿ. ಹಾಗಿದ್ದಲ್ಲಿ ಡಾಕ್ಟರ್ ರಾಕೇಶ್, ಈ ಪ್ರಾಸ್ಟೇಟ್ ಸಮಸ್ಯೆಗಳಿದ್ದಲ್ಲಿ ಏನೆಲ್ಲ ರೋಗ ಲಕ್ಷಣಗಳನ್ನು ನಾವು ನೋಡಬಹುದು, ಹಾಗೆ ಈ ಸಮಸ್ಯೆಗಳು ಉಂಟಾಗುವ ಅಪಾಯ ಯಾರಲ್ಲಿ ಹೆಚ್ಚು, ಇದ್ರ ಬಗ್ಗೆ ಹೇಳಿ.
ಪ್ರಾಸ್ಟೇಟ್ನ ಲೊಕೇಶನ್ ಅಥವಾ ಆರ್ಗ್ಯಾನಿಕ್ ಲೊಕೇಶನ್ ನೋಡಿದಾಗ ಇದು ಮೂತ್ರದ ಚೀಲದ ಕೆಳಭಾಗದಲ್ಲಿರೋದ್ರಿಂದ ಮೂತ್ರದ ಚೀಲದಿಂದ ಹೊರಗಡೆಗೆ ಯುರಿತ್ರಾ ಅನ್ನೋ ಒಂದು ಮೂತ್ರದ ದ್ವಾರ ಬರ್ತದೆ. ಈ ದ್ವಾರದ ಸುತ್ತ ಕುತ್ತಿಗೆಯ ರೂಪದಲ್ಲಿ ಈ ಪ್ರಾಸ್ಟೇಟ್ ಕೂತಿರ್ತದೆ. ಸೊ ಹಾಗಾಗಿ ಇದು ಗಾತ್ರದಲ್ಲಿ ಬದಲಾವಣೆ ಆದಾದಂಗೆ ಇನ್ಫೆಕ್ಷನ್ ಆದಾಗೂ ಕೂಡ ಇದರಲ್ಲಿ ಊತ ಆಗ್ತದೆ. ನಮಗೆಲ್ಲೇ ಏಟು ಬಿದ್ರೂ ಊತ ಬರುವ ಹಾಗೆ ಇನ್ಫೆಕ್ಷನ್ ಆದಾಗ ಪ್ರಾಸ್ಟೇಟ್ ದೊಡ್ಡದಾಗಿ ಪ್ರಾಸ್ಟೇಟೈಟಿಸ್ ಆದಾಗಲೂ ಕೂಡ ಗಾತ್ರದಲ್ಲಿ ಹೆಚ್ಚಾದಾಗ ಇದು ಆ ಮೂತ್ರದ ದ್ವಾರವನ್ನು ಸಂಕುಚಿತಗೊಳಿಸ್ತದೆ. ಸೊ ಹೀಗಾಗಿ ಮೂತ್ರ ವಿಸರ್ಜನೆಯ ಸಮಸ್ಯೆಗಳು ಈ ಸಾಮಾನ್ಯದ ಲಕ್ಷಣಗಳು ಕಾಣಿಸ್ತದೆ. ಇದರಲ್ಲಿ ಏನಾಗ್ತದೆ ಅಂತಂದರೆ ಗಂಡಸರಲ್ಲಿ ಹೆಚ್ಚಾಗಿ ವಯಸ್ಸಾದಂತೆ ಕಂಡುಬರುವ ಹಾಗೆ ಮೂತ್ರ ಶುರು ಮಾಡೋದಕ್ಕೆ ಹೆಚ್ಚು ಸಮಸ್ಯೆ ಆಗ್ತದೆ. ಶುರು ಮಾಡಿದ ನಂತರ ಸರಾಗವಾಗಿ ಮೂತ್ರ ಹೋಗದೇ ಇರುವಂಥದ್ದು, ಅಥವಾ ಬಿಟ್ಟು ಬಿಟ್ಟು ಮೂತ್ರ ಆಗುವಂಥದ್ದು, ಅಥವಾ ಮೂತ್ರದ ಧಾರೆಯಲ್ಲಿ ಬದಲಾವಣೆ ಆಗುವಂಥದ್ದು, ಸಣ್ಣ ಸೂಜಿ ಗಾತ್ರದಲ್ಲಿ ಮೂತ್ರ ಹೋಗುವಂಥದ್ದು, ಅಥವಾ ಮೂತ್ರದ ಸ್ಪೀಡ್ ಅಥವಾ ಫೋರ್ಸ್ ಕಡಿಮೆ ಆಗುವಂಥದ್ದು, ಮೂತ್ರ ಮಾಡಿ ಬಂದ ನಂತರನೂ ಕೂಡ ಮೂತ್ರ ಇನ್ನಷ್ಟು ಬಾಕಿ ಉಳಿದಿದೆ ಅನ್ನುವಂಥ ಒಂದು ಫೀಲ್ ಬರುವಂಥದ್ದು, ಇಷ್ಟೆಲ್ಲ ಸಾಮಾನ್ಯವಾಗಿ ಕಂಡುಬರುವಂತಹ ಲಕ್ಷಣಗಳು. ಇದನ್ನು ಲೋವರ್ ಯೂರಿನರಿ ಟ್ರ್ಯಾಕ್ಟ್ ಸಿಂಪ್ಟಮ್ಸ್ ಅಥವಾ ಲಟ್ಸ್ ಅಂತ ನಮ್ಮ ಲ್ಯಾಂಗ್ವೇಜಲ್ಲಿ ಹೇಳ್ತೇವೆ. ಸೊ ಇದು ಕಾಮನ್ ಸಿಂಪ್ಟಮ್ಸ್ ಅಂತ ಪ್ರಾಸ್ಟೇಟ್ ಸಂಬಂಧಿ ಸಿಂಪ್ಟಮ್ಸ್ಗಳು. ಅದು ಇನ್ಫೆಕ್ಷನ್ ಇಂದ ಆಗಿರ್ಬೋದು, ಬಿ ಪಿ ಎಚ್ ಇಂದ ಆಗಿರ್ಬೋದು, ಈವನ್ ಪ್ರಾಸ್ಟೇಟ್ ಕ್ಯಾನ್ಸರ್ ಇರೋರ್ಗೂ ಕೂಡ ಇದೇ ರೀತಿಯ ಸಿಂಪ್ಟಮ್ಸ್ಗಳು ಕಾಣಿಸ್ತಾ ಬರ್ತದೆ. ಇನ್ನು ಪರ್ಟಿಕ್ಯುಲರ್ ಏಜ್ ಗ್ರೂಪ್ಗೆ ಹೋದಾಗ ಈ ಇನ್ಫೆಕ್ಷನ್ ಅಥವಾ ಎನ್ಲಾರ್ಜ್ಮೆಂಟ್ ಕಾಣ್ತಾ ಹೋಗ್ತೇವೆ. ಪ್ರಾಸ್ಟೇಟೈಟಿಸ್ ಅಂತ ಏನು ಹೇಳ್ತೀವಿ, ಇನ್ಫೆಕ್ಷನ್ ಆಗೋದು ಸಹಜವಾಗಿ ಇಪ್ಪತ್ತರಿಂದ ನಲವತ್ತೈದು ವರ್ಷ ವಯಸ್ಸಿನಲ್ಲಿರುವಂಥವ್ರು, ಅಂದರೆ ರಿಪ್ರೊಡಕ್ಟಿವ್ ಏಜ್ ಗ್ರೂಪಲ್ಲಿರುವಂಥವ್ರು, ಇವರಲ್ಲಿ ಈ ಪ್ರಾಸ್ಟೇಟೈಟಿಸ್ ಅಂಶವನ್ನು ನಾವು ಹೆಚ್ಚು ಕಾಣ್ತೇವೆ. ಇದರ ಜೊತೆಗೆ ಪುರುಷರಲ್ಲಿ ಹೆಚ್ಚಾಗಿ ಡಯಾಬಿಟಿಸ್ ಇರುವಂಥವ್ರು ಅಥವಾ ಯಾವುದೇ ಕಾರಣಕ್ಕೆ ರೋಗ ನಿರೋಧಕ ಶಕ್ತಿ ಕಡಿಮೆ ಇರೋರಲ್ಲಿ ಈ ಇನ್ಫೆಕ್ಷನ್ ರೇಟ್ಸ್ಗಳನ್ನು ನಾವು ಜಾಸ್ತಿ ಕಾಣ್ತೇವೆ. ಇನ್ನು ಎನ್ಲಾರ್ಜ್ಮೆಂಟ್ ಅಂತ ಏನು ಹೇಳ್ತೀವಿ, ಇದನ್ನು ಎಲ್ಲ ಪುರುಷರಲ್ಲೂ ಕಂಡೇ ಕಾಣ್ತೇವೆ. ನಲವತ್ತೈದು ವರ್ಷದ ನಂತರ ಎಲ್ಲ ಪುರುಷರಲ್ಲೂ ಪ್ರಾಸ್ಟೇಟ್ ಗ್ರಂಥಿ ದೊಡ್ಡದಾಗ್ತಾನೆ ಹೋಗ್ತದೆ. ಇದನ್ನು ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ. ದೊಡ್ಡದಾಗ್ತಾ ಹೋದಾಗೆ ಕೆಲವರಿಗೆ ಲಕ್ಷಣಗಳನ್ನು ಕೊಡ್ಬೋದು, ಇನ್ನು ಕೆಲವರಿಗೆ ಕೊಡದೇ ಇರ್ಬೋದು. ಕೆಲವರಲ್ಲಿ ನಾವು ಆಗಲೇ ತಿಳಿಸಿದ ಹಾಗೆ ಇದು ಕ್ಯಾನ್ಸರ್ ಕೂಡ ಬದಲಾಗ್ಬೋದು. ಯೂಶುವಲಿ ಕ್ಯಾನ್ಸರ್ಸ್ನ ಅರುವತ್ತು ಅಥವಾ ಅರವತ್ತೈದು ವರ್ಷದ ನಂತರದವರಿಗೆ ಪ್ರಾಸ್ಟೇಟಲ್ಲಿ ಕ್ಯಾನ್ಸರ್ ಕಾಣ್ತದೆ. ಸೊ ಅದಕ್ಕಿಂತ ಮುಂಚೆ ಕ್ಯಾನ್ಸರ್ ಬರುವಂಥ ಚಾನ್ಸಸ್ ಬಹಳ ಕಡಿಮೆ ಇರ್ತದೆ.
ಸರಿ, ಇನ್ನು ಡಾಕ್ಟರ್, ಈ ಪ್ರಾಸ್ಟೇಟ್ ಸಮಸ್ಯೆಗಳಿವೆ ಅಂತ ರೋಗ ನಿರ್ಣಯ ಹೇಗೆ ಮಾಡ್ತೀರಾ?
ಈ ಎಲ್ ಯು ಟಿ ಎಸ್ ಅಥವಾ ಲೋವರ್ ಯೂರಿನರಿ ಟ್ರ್ಯಾಕ್ಟ್ ಸಿಂಪ್ಟಮ್ಸ್ ಅಂತ ಏನು ಪೇಷಂಟ್ಸ್ ನಮ್ಮನ್ನು ಬಂದು ಕಂಡಾಗ ಇದು ಪ್ರಾಸ್ಟೇಟಿಂದಾನೇ ಆಗ್ತಾ ಇದೆ ಅಂತ ಅನ್ನೋದಕ್ಕೆ ನಾವು ಕೆಲವು ಪರೀಕ್ಷೆಗಳನ್ನು ಮಾಡ್ತೇವೆ. ಒಂದು ದೈಹಿಕ ಪರೀಕ್ಷೆ ಮಾಡುವಾಗ ಆ ಪ್ರಾಸ್ಟೇಟನ್ನು ಡಿಜಿಟಲ್ ರೆಕ್ಟಲ್ ಎಕ್ಸಾಮಿನೇಷನ್ ಅಂತ ಹೇಳ್ತೇವೆ. ಅಂದರೆ ಬೆರಳಿಂದ ನಾವು ಅದನ್ನು ಮುಟ್ಟಿ ನೋಡಿದಾಗ ಅದರಲ್ಲಿ ಕೆಲವು ಅಂಶಗಳನ್ನು ನಮಗೆ ತಿಳಿದು ಬರ್ತದೆ. ಅಂದರೆ ಇದು ಸಹಜವಾಗಿ ದೊಡ್ಡದಾಗಿರೋದು ಅಥವಾ ಕ್ಯಾನ್ಸರ್ ಅಂಶ ಏನಾದ್ರು ಇದರಲ್ಲಿ ಇದೆಯಾ ಅಂತ ಡಿ ಆರ್ ಇ ಅಂತ ಹೇಳಿ ಮಾಡ್ತೇವೆ. ಇನ್ನು ಎರಡನೇದು, ಅವರಿಗೆ ತಮ್ಮ ಮೂತ್ರದ ವಿಸರ್ಜನೆಗೆ ತೊಂದರೆ ಆಗುತ್ತೆ ಅಂತ ಸಬ್ಜೆಕ್ಟಿವ್ ಆಗಿ ಹೇಳ್ತಾರೆ. ಅದನ್ನು ಆಬ್ಜೆಕ್ಟಿವ್ ಆಗಿ ಅಂದರೆ ನಾವು ಕಂಡುಕೊಳ್ಳಿಕ್ಕೆ ಯೂರೋಫ್ಲೋಮೆಟ್ರಿ ಅಂತ ಹೇಳಿ ಒಂದು ಟೆಸ್ಟ್ ಮಾಡ್ತೇವೆ. ಅಂದರೆ ಅವರ ಮೂತ್ರದ ಸ್ಪೀಡ್ ಮತ್ತು ಎಷ್ಟು ನಿಮಿಷದಲ್ಲಿ ಎಷ್ಟು ಮೂತ್ರ ಮಾಡ್ತಾರೆ ಇದನ್ನೆಲ್ಲ ಒಂದು ಲೆಕ್ಕ ಹಾಕುವಂಥ ಒಂದು ಪರೀಕ್ಷೆಗೆ ಯೂರೋಫ್ಲೋಮೆಟ್ರಿ ಅಂತ ಹೇಳ್ತೇವೆ. ಇದು ಒಂದು ಪೂರಕ ಪರೀಕ್ಷೆಯಾಗಿ ಮಾಡ್ಕೊಳ್ತೇವೆ. ನಂತರ ಹೊಟ್ಟೆಯಲ್ಲಿ ಇದು ಒಳಗಡೆಗೆ ಮೂತ್ರದ ಚೀಲದ ಕೆಳಗಡೆ ಇರೋದ್ರಿಂದ ಇದನ್ನ ಇಮೇಜಿಂಗಲ್ಲಿ ನೋಡಬೇಕು ಅಂದರೆ ಅಲ್ಟ್ರಾಸೌಂಡ್ ಸ್ಕ್ಯಾನ್, ಹೊಟ್ಟೆಯ ಸ್ಕ್ಯಾನ್ ಅನ್ನು ಮಾಡ್ತೇವೆ. ಜೊತೆಗೆ ಟ್ರಾನ್ಸ್ರೆಕ್ಟಲ್ ಅಲ್ಟ್ರಾಸೌಂಡ್ ಅಂತ ಹೇಳ್ತೇವೆ. ಅಂದರೆ ಗುದದ್ವಾರದ ಮೂಲಕ ಒಂದು ಸ್ಕ್ಯಾನಿಂಗ್ ಮಾಡೋದಕ್ಕೆ ಟ್ರಸ್ ಅಂತ ಹೇಳ್ತೇವೆ. ಇದರ ಮೂಲಕ ಪ್ರಾಸ್ಟೇಟ್ನ ಹಲವಾರು ಫೀಚರ್ಸ್ಗಳನ್ನು ಕಂಡುಹಿಡಿಯುವಂಥ ಒಂದು ಸಾಧ್ಯತೆ ನಮಗೆ ಸಿಗ್ತದೆ. ಸೊ ಈ ರೀತಿ ಕೆಲವು ರಕ್ತ ಪರೀಕ್ಷೆಗಳು, ಹಾಗೆ ಮೂತ್ರದ ಸ್ಪೀಡ್ ಪರೀಕ್ಷೆ, ಅಲ್ಟ್ರಾಸೌಂಡ್ ಟ್ರಸ್ ಅಂತ ಹೇಳ್ತೇವೆ. ಮತ್ತು ಇನ್ನೊಂದು ಸಾಮಾನ್ಯವಾಗಿ ಎಲ್ಲರಲ್ಲೂ ಮಾಡಲೇಬೇಕಾದಂತು ಅಂದರೆ ನಲವತ್ತೈದು ವರ್ಷ ದಾಟಿದ ನಂತರ ಪಿ ಎಸ್ ಎ ಟೆಸ್ಟ್ ಅಂತ ಹೇಳ್ತೇವೆ. ಪ್ರಾಸ್ಟೇಟ್ ಸ್ಪೆಸಿಫಿಕ್ ಆಂಟಿಜನ್ ಅಂತ ಒಂದು ಎನ್ಸೈಮ್ ಇರ್ತದೆ. ಇದನ್ನು ಈ ಪ್ರಾಸ್ಟೇಟ್ ಉತ್ಪತ್ತಿ ಮಾಡ್ತಾ ಹೋಗ್ತದೆ. ಇದನ್ನು ಪರೀಕ್ಷೆ ಮಾಡ್ತಾ ಹೋಗ್ತೇವೆ. ಇದು ಸರ್ಟನ್ ಲಿಮಿಟಲ್ಲಿ ಇರಬೇಕು, ನಾಲ್ಕು ಅಥವಾ ನಾಲ್ಕು ನ್ಯಾನೋಗ್ರಾಮ್ಸ್ ಅಂತ ಹೇಳ್ತೇವೆ. ಇದರ ಒಳಗಡೆಗಿದ್ದರೆ ಇದರಲ್ಲಿ ಕ್ಯಾನ್ಸರ್ ಅಂಶ ಬರುವಂಥ ಚಾನ್ಸಸ್ ಕಡಿಮೆ. ಇದಕ್ಕಿಂತ ಹೆಚ್ಚಾದರೆ ಸಸ್ಪಿಷನ್ ಬರ್ತದೆ. ಸೊ ಅದಕ್ಕೆ ಪೂರಕವಾದ ಪರೀಕ್ಷೆಗಳನ್ನು ಆವಾಗಲೇ ಮಾಡ್ತಾ ಹೋಗಬೇಕಾಗ್ತದೆ.
ರೋಗ ನಿರ್ಣಯ ಆಯಿತು. ಇನ್ನು ಡಾಕ್ಟರ್ ರಾಕೇಶ್, ಈ ಪ್ರಾಸ್ಟೇಟ್ ಸಮಸ್ಯೆಗಳಿಗೆ ಏನೆಲ್ಲ ಚಿಕಿತ್ಸೆಗಳು ಲಭ್ಯವಿದೆ, ಹಾಗೆ ಈ ಸಮಸ್ಯೆಗಳು ಬಾರದಂತೆ ಹೇಗೆ ತಡೆಗಟ್ಟೋದು?
ಚಿಕಿತ್ಸೆ ಅಂತಂದರೆ ಈಗ ಸಾಮಾನ್ಯವಾಗಿ ಹೆಲ್ತ್ ಚೆಕಪ್ ಅಂತ ಮಾಡ್ತಾರೆ ಕೆಲವರು. ಹೆಲ್ತ್ ಚೆಕಪ್ ಅಂತ ಮಾಡಿದಾಗ ಪ್ರಾಸ್ಟೇಟನ್ನು ಡಿಟೆಕ್ಟ್ ಮಾಡ್ತಾರೆ. ಅಂದರೆ ಪ್ರಾಸ್ಟೇಟ್ ದೊಡ್ಡದಾಗಿದೆ ಅಂತ, ಪ್ರಾಸ್ಟೇಟೋಮೆಗಲಿ ಅಂತ ಒಂದು ರಿಪೋರ್ಟ್ ಬರ್ತದೆ. ಸೊ ಇವರಲ್ಲಿ ಯಾವುದೇ ಲಕ್ಷಣಗಳಿರೋದಿಲ್ಲ. ಸೊ ಈ ರೀತಿ ಪೇಷಂಟ್ಸ್ಗಳನ್ನು ನಾವು ಮೂರು ಕ್ಯಾಟಗರಿಯಲ್ಲಿ ಡಿವೈಡ್ ಮಾಡ್ಬೋದು. ಮೊದಲನೇದೇನು ಅಂದರೆ ಪೇಷಂಟ್ಸ್ಗಳಿಗೆ ಮೂತ್ರ ವಿಸರ್ಜನೆಯಲ್ಲಿ ತೊಂದರೆ ಆಗುವಂಥ ಲಕ್ಷಣಗಳಿವೆ. ಅದಕ್ಕೆ ನಾವು ಪೂರಕ ಪರೀಕ್ಷೆಗಳನ್ನು ಮಾಡಿಕೊಂಡು ನೋಡಿದಾಗ ಪ್ರಾಸ್ಟೇಟ್ ಅದಕ್ಕೆ ಕಾರಣ ಅಂತ ನಮಗೆ ಒಂದು ಅಂದಾಜು ಸಿಗ್ತದೆ. ಸೊ ಈ ಎರಡೂ ಇದ್ದಾಗ ಅಂತಹ ಪೇಷಂಟ್ಸ್ಗಳಿಗೆ ನಾವು ಆಕ್ಟಿವ್ ಟ್ರೀಟ್ಮೆಂಟ್ ಅಂತ ಮಾಡ್ತೇವೆ. ಇನ್ನು ಎರಡನೇ ಕ್ಯಾಟಗರಿ ಬರ್ತಾರೆ, ಪೇಷಂಟ್ಸಲ್ಲಿ ಲಕ್ಷಣಗಳಿರೋದಿಲ್ಲ. ಆಗಲೇ ಹೇಳಿದಾಗ ಹೆಲ್ತ್ ಚೆಕಪ್ಪಲ್ಲಿ ಮಾಡ್ತಾರೆ, ಲಕ್ಷಣಗಳಿರೋದಿಲ್ಲ, ಆದರೆ ಪ್ರಾಸ್ಟೇಟ್ ಎನ್ಲಾರ್ಜ್ ಆಗಿರ್ತದೆ. ಸೊ ಇಂಥ ಪೇಷಂಟ್ಸ್ಗೆ ಫಾಲೋ ಅಪ್ ಅಥವಾ ಅಬ್ಸರ್ವೇಷನ್ ಅಂತ ಹೇಳಿ ಮಾಡ್ತಾ ಹೋಗ್ತೇವೆ. ಇನ್ನು ಮೂರನೇ ಕ್ಯಾಟಗರಿ ಆಫ್ ಪೇಷಂಟ್ಸ್ ಇರ್ತಾರೆ, ಇವರಿಗೆ ಯಾವುದೇ ಲಕ್ಷಣಗಳಿರೋದಿಲ್ಲ, ಆದರೆ ಪ್ರಾಸ್ಟೇಟ್ ಎನ್ಲಾರ್ಜ್ ಆಗಿರ್ತದೆ. ಎನ್ಲಾರ್ಜ್ ಆಗೋದ್ರ ಜೊತೆಗೆ ಕೆಲವು ಕಾಂಪ್ಲಿಕೇಶನ್ಸ್ ಕೂಡ ಬಂದಿರ್ತದೆ. ಏನಂದ್ರೆ ಮೂತ್ರಚೀಲದಲ್ಲಿ ಪ್ರಾಸ್ಟೇಟ್ ಅಬ್ಸ್ಟ್ರಕ್ಷನ್ ಇಂದ ಕಲ್ಲುಗಳಾಗಿರ್ತದೆ, ಅವರಿಗೆ ತಿಳಿದೇನೆ ಅವರ ಕಿಡ್ನಿ ಆಗಲೇ ವೈಫಲ್ಯಕ್ಕೆ ಹೋಗ್ತಾ ಇರ್ತದೆ, ಅಥವಾ ಅವರ ಮೂತ್ರದ ಚೀಲದಲ್ಲಿ ಇದು ಕ್ಯಾನ್ಸರ್ ಅಂಶಕ್ಕೆ ಬದಲಾವಣೆಯನ್ನ ತೋರಿಸ್ತಾ ಇದೆ ಅಥವಾ ಬದಲಾವಣೆಯ ಲಕ್ಷಣಗಳು ಕಾಣ್ತಾ ಇದೆ ಅನ್ನೋ ಥರ ಇದ್ರೆ ಕೂಡ ನಾವು ಅದನ್ನ ಟ್ರೀಟ್ ಮಾಡಬೇಕಾಗ್ತದೆ. ಸೊ ಇದಕ್ಕೆ ಟ್ರೀಟ್ಮೆಂಟ್ ಅಂದ್ರೆ ಎಗೇನ್ ಯಾವ ರೀತಿಯ ಕಾಯಿಲೆ ಅನ್ನೋದ್ರ ಮೇಲೆ ಟ್ರೀಟ್ಮೆಂಟ್ ಹೋಗ್ತದೆ. ಮೊದಲನೇದಾಗಿ ಇನ್ಫೆಕ್ಷನ್ ಅಂದರೆ ಪ್ರಾಸ್ಟೇಟೈಟಿಸ್ಗೆ ಆ ಇನ್ಫೆಕ್ಷನ್ಗೆ ಕಾರಣ ಆಗಿರುವಂಥ ಕ್ರಿಮಿ ಯಾವುದು ಅನ್ನೋದನ್ನು ಕಂಡುಹಿಡ್ಕೊಂಡು ಅದಕ್ಕೆ ತಕ್ಕಂಥ ಆ್ಯಂಟಿಬಯೋಟಿಕ್ಸ್ಗಳನ್ನು ಕೊಟ್ಕೊಳ್ತಾ ಅದನ್ನು ಟ್ರೀಟ್ಮೆಂಟ್ ಮಾಡ್ತಾ ಹೋಗ್ಬೋದು.
ಎರಡನೇದು benign enlargement B P H ಅಂತ ಏನು ಬರ್ತದೆ, ಈ ಬಿ ಪಿ ಎಚ್ಗೆ medical management as well as surgical management ಅಂತ ಎರಡೂ ಕೂಡ ಇರ್ತದೆ. ಮಾತ್ರೆಗಳನ್ನು ಕೂಡ ಕೊಡ್ತೇವೆ ಮೊದಲಿಗೆ. ಅದರಲ್ಲಿ ಪೇಷಂಟ್ಸ್ಗಳಿಗೆ ಸಾಕಷ್ಟು ರಿಲೀಫ್ ಸಿಕ್ತು ಅಂತಂದರೆ ಈ ಮಾತ್ರೆಗಳನ್ನೇ ಕಂಟಿನ್ಯೂ ಮಾಡುವಂತಹ ಕೆಲವು ಆಪ್ಷನ್ ಕೂಡ ಅವರಿಗೆ ಕೊಡ್ತೇವೆ. ಮೂರನೆಯದಾಗಿ ಸರ್ಜಿಕಲಿ ಇದನ್ನು ಪ್ರಾಸ್ಟೇಟ್ ಏನು ತೊಂದರೆ ಮಾಡ್ತಾ ಇರುತ್ತೆ, ಆ ತೊಂದರೆ ಮಾಡ್ತಿರೋ ಭಾಗವನ್ನು ತೆಗೆದ್ರೆ ಮತ್ತೆ ಮೂತ್ರ ಸರಾಗವಾಗಿ ಹೋಗುವಂಥ ಚಾನ್ಸಸ್ ಇರ್ತದೆ. ಇದು ಶಸ್ತ್ರಚಿಕಿತ್ಸೆಯ ಮೂಲಕ ಕೂಡ ಸರಿ ಮಾಡ್ಬೋದು. ಇನ್ನು ಪ್ರಾಸ್ಟೇಟ್ ಕ್ಯಾನ್ಸರ್ ಅಂತ ಡಿಟೆಕ್ಟ್ ಆಯಿತು ಅಂದರೆ ಅದರದ್ದು ಪರೀಕ್ಷೆಗಳೇ ಬೇರೆ ಹೋಗ್ತದೆ, ಅದರ ಲೈನ್ ಆಫ್ ಟ್ರೀಟ್ಮೆಂಟ್ ಮತ್ತೆ ಬೇರೆ ಆಗ್ತಾ ಹೋಗ್ತದೆ.
ಕೊನೆಯದಾಗಿ ಕೇಳೋದಾದ್ರೆ ಡಾಕ್ಟರ್, ಈ ಬೆನೈನ್ ಪ್ರಾಸ್ಟೇಟಿಕ್ ಹೈಪರ್ಟ್ರೋಪಿ ಅಥವಾ ಬಿ ಪಿ ಎಚ್ ಅನ್ನೋ ಸಮಸ್ಯೆಯಿಂದ ನಲವತ್ತು ವರ್ಷ ಮೇಲ್ಪಟ್ಟ ಅನೇಕ ಪುರುಷರು ಬಳಲ್ತಿದ್ದಾರೆ. ಹಾಗಿದ್ದಲ್ಲಿ ಅವರು ಈ ಸಮಸ್ಯೆಯನ್ನ ಹೇಗೆ ಗುರುತಿಸಿ ಚಿಕಿತ್ಸೆಗೆ ಮುಂದಾಗಬೇಕು? ನೀವು ಅವರಿಗೆ ಏನು ಸಲಹೆ ನೀಡ್ತೀರಾ?
ಇದು ನೀವೇ ತಿಳಿಸಿದಾಗೆ ಹೇಗೆ ನಲವತ್ತು ವರ್ಷದ ನಂತರದವರಿಗೆ ಬರುತ್ತೆ ಅನ್ನೋದು, ಆದರೆ ಇದನ್ನು ತಡೆಗಟ್ಟಬಹುದಾ ಅನ್ನೋ ಪ್ರಶ್ನೆ ಕೆಲವರಲ್ಲಿ ಬರ್ತದೆ. ಸಾಮಾನ್ಯವಾಗಿ ಎಲ್ಲರೂ ಬಂದಾಗ ಕೇಳುವಂಥ ಮೊದಲನೇ ಪ್ರಶ್ನೆ ಇದು, ಇದನ್ನು ಹೇಗೆ ಪ್ರಿವೆಂಟ್ ಮಾಡ್ಬೋದು ಅಂತ. ಯಾರಾದರೂ ನಾವು ವಯಸ್ಸಾಗೋದನ್ನು ತಡೆಯುವಂಥ ಮದ್ದು ಏನಾದ್ರು ಉತ್ಪತ್ತಿ ಮಾಡಿದರೆ ಅದನ್ನು ತಗೊಂಡ್ರೆ ನಾವು ಇದನ್ನು ತಡೆಗಟ್ಬೋದು. ಇದು ವಯೋಸಹಜ ಆಗಿರೋದ್ರಿಂದ ಯಾವುದೇ ಕಾರಣದಿಂದ ಇದರ ಗ್ರೋತನ್ನು ಕಂಟ್ರೋಲ್ ಮಾಡಲಿಕ್ಕೆ ಆಗೋದಿಲ್ಲ. ಆದರೆ ಇದು ಬೆಳವಣಿಗೆ ಆಗ್ತಾ ಇದ್ದಾಗ ಲಕ್ಷಣಗಳು ಕಂಡು ಬಂದರೆ ತಕ್ಷಣ ಅದಕ್ಕೆ ಚಿಕಿತ್ಸೆ ತೆಕ್ಕೊಂಡು ಇದರ ಗಾತ್ರವನ್ನು ಹಿಗ್ಗಿಸುವಂಥ ಸ್ಪೀಡನ್ನು ಕಡಿಮೆ ಮಾಡೋಕ್ಕೆ ಕೆಲವು ಮಾತ್ರೆಗಳನ್ನು ತೆಕ್ಕೊಳ್ಬೋದು. ಈ ರೀತಿ ಮತ್ತು ಇನ್ನೊಂದು ಆ ಪಿ ಎಸ್ ಎ ಟೆಸ್ಟ್ಗಳನ್ನು ಮಾಡಿಸೋದ್ರಿಂದ ಅಕಸ್ಮಾತ್ ಏನಾದರೂ ಅನಿವಾರ್ಯ ಕಾರಣಗಳಲ್ಲಿ ಕ್ಯಾನ್ಸರ್ಗೆ ಬದಲಾಗ್ತಾ ಇದೆ ಅಂತನ್ನೋದಾದರೆ ಅದನ್ನು ಕೂಡ ಮೊದಲ ಹಂತದಲ್ಲೇ ಅದನ್ನು ಡಿಟೆಕ್ಟ್ ಮಾಡಿ ಸೂಕ್ತ ಚಿಕಿತ್ಸೆಗಳನ್ನು ತೆಗೆದುಕೊಳ್ಳಿಕ್ಕೆ ಕೂಡ ನಾವು ಹೋಗ್ಬೋದು. ಇನ್ನು ಬಿ ಪಿ ಎಚ್ಗೆ ಶಸ್ತ್ರಚಿಕಿತ್ಸೆಗಳು ಅಂತಂದರೆ ಸಾಮಾನ್ಯವಾಗಿ ಎಲ್ಲರೂ ಕೇಳ್ತಾರೆ, ಇದು ಸಾಮಾನ್ಯವಾಗಿ ಅರವತ್ತು ವರ್ಷದ ನಂತರದವರಲ್ಲಿ ಕಾಣೋದ್ರಾಗಿದ್ದರಿಂದ ಶಸ್ತ್ರಚಿಕಿತ್ಸೆ ಈ ವಯಸ್ಸಿನಲ್ಲಿ ಬೇಕಾ, ಅಂದರೆ ಇದರಿಂದ ಏನಾದ್ರು ತೊಂದರೆ ಆಗ್ತದಾ ಅಂತ ಅನ್ನೋ ಪ್ರಶ್ನೆ ಅವರಲ್ಲಿ ಮೂಡಿ ಬರ್ತದೆ. ಸಾಮಾನ್ಯವಾಗಿ ಈ ಕಾಯಿಲೆ ಬರೋದೇ ಅರವತ್ತು ವರ್ಷ ಆಗಿರೋದ್ರಿಂದ ಈ ಆಪರೇಷನ್ಸ್ಗಳನ್ನು ಡಿಸೈನ್ ಮಾಡಿರೋದು ಕೂಡ ಅರವತ್ತು ವರ್ಷದ ನಂತರದವರು ಅದನ್ನು ತಡೆದುಕೊಳ್ಳಲಿ ಅನ್ನೋ ರೀತಿಯಲ್ಲಿ ಡಿಸೈನ್ ಮಾಡಿರ್ತಾರೆ. ಸೊ ಹಾಗಾಗಿ ವಯಸ್ಸಿನಿಂದ ಹೆದರ್ಕೊಂಡು ಶಸ್ತ್ರಚಿಕಿತ್ಸೆ ಮಾಡಿಸ್ಕೊಳ್ಳದೆ ಇರುವಂಥದ್ದು ತಪ್ಪು. ಅಲ್ಲದೆ ಈಗ ಎಲ್ಲ ಕಾಯಿಲೆಗಳಿಗೂ ಕೂಡ ಎಂಡೋಸ್ಕೋಪಿಕ್ ಚಿಕಿತ್ಸೆ ಲಭ್ಯವಿದೆ. ಈ ಪ್ರಾಸ್ಟೇಟ್ಗೂ ಕೂಡ ಲೇಸರಲ್ಲಿ ಪ್ರಾಸ್ಟೇಟನ್ನು ತೆಗೆಯುವಂಥ surgery T U R P ಅಂತ ಹೇಳ್ತೇವೆ, ಟ್ರಾನ್ಸ್ಯುರಿಥ್ರಲ್ ರಿಸೆಕ್ಷನ್ ಆಫ್ ಪ್ರಾಸ್ಟೇಟ್ ಅಂತ ಹೇಳ್ತೇವೆ. ಈ ಆಪರೇಷನನ್ನು ಮಾಡ್ಬೋದು. ಇದರಿಂದ ಸಹಜವಾಗಿ ಯಾವುದೇ ರೀತಿಯ ತೊಂದರೆಗಳಾಗಲಿ ಅಥವಾ ಆಪರೇಷನಿಂದ ಮುಂದೆ ಮತ್ತೆ ಈ ರೀತಿ ಏನಾದ್ರು ತೊಂದರೆಗಳು ಬರುವಂಥದ್ದು ಯಾವುದು ಕೂಡ ಇರೋದಿಲ್ಲ. ಧೈರ್ಯವಾಗಿ ನಿಮ್ಮ ವೈದ್ಯರು ನಿಮಗೆ ಈ ಶಸ್ತ್ರಚಿಕಿತ್ಸೆಯನ್ನು ಸಜೆಸ್ಟ್ ಮಾಡಿದರೆ ಖಂಡಿತ ಇದನ್ನು you can undergo this surgery without any hesitation. ಇದಕ್ಕೆ ಹೆದರುವಂಥ ಅವಶ್ಯಕತೆ ಯಾವುದೇ ಕಾರಣಕ್ಕೂ ಇಲ್ಲ.
ಡಾಕ್ಟರ್ ರಾಕೇಶ್ ಬಿಸಲೆಹಳ್ಳಿ ಅವರೇ, ನೀವಿಷ್ಟೊತ್ತು ನಮ್ಮ ಕೇಳುಗರಿಗೆ ಪ್ರಾಸ್ಟೇಟ್ ಗ್ರಂಥಿಯ ಕುರಿತು ಸಾಕಷ್ಟು ಮಾಹಿತಿಯನ್ನ ನೀಡಿದ್ರಿ. ಧನ್ಯವಾದಗಳು ನಿಮಗೆ. ನಮಸ್ಕಾರ.
ಧನ್ಯವಾದಗಳು ಮೇಡಮ್.
ಇದುವರೆಗೂ ಪ್ರಾಸ್ಟೇಟ್ ಗ್ರಂಥಿಯ ಕುರಿತು ಶಿವಮೊಗ್ಗದ ಡಾಕ್ಟರ್ ರಾಕೇಶ್ ಬಿಸಲೆಹಳ್ಳಿ ಇವರೊಂದಿಗೆ ನಡೆಸಿದ ಸಂದರ್ಶನ ಕೇಳಿದಿರಿ. ಸಂದರ್ಶಕರು ಡಾಕ್ಟರ್ ಸುಶ್ರಾವ್ಯ ಜೆ ಐತಾಳ್.
ನೀವು ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀರಾ?
ಕ್ಯಾನ್ಸರ್, ನರರೋಗ, ಹೃದ್ರೋಗ, ಕಣ್ಣಿನ ಸಮಸ್ಯೆ, ದಂತ ಸಮಸ್ಯೆ, ಮಕ್ಕಳಿಗೆ ಬರುವ ವಿವಿಧ ವೈದ್ಯಕೀಯ ಸಮಸ್ಯೆಗೆ ಚಿಕಿತ್ಸೆ ಪರಿಹಾರ ಬೇಕಾಗಿದೆಯಾ?
ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಯ ಚಿಕಿತ್ಸೆಗೆ ಅತ್ಯಂತ ಹೆಚ್ಚಿನ ಹಣ ಖರ್ಚಾಗುತ್ತೆ ಅಂತ ಯೋಚಿಸ್ತಾ ಇದ್ದೀರಾ?
ಯೋಚಿಸಬೇಡಿ. ಅತಿ ಕಡಿಮೆ ಖರ್ಚಿನಲ್ಲಿ ಆರೋಗ್ಯ ಚಿಕಿತ್ಸೆಗಾಗಿ ಸಂಪರ್ಕಿಸಿ
Subbaiah dental and medical college hospital, Purle, Shivamogga.
ಇದಲ್ಲದೆ ಎಲ್ಲ ರೀತಿಯ ಹೆಲ್ತ್ ಇನ್ಸೂರೆನ್ಸ್ ಮತ್ತು ಸುಬ್ಬಯ್ಯ ಹೆಲ್ತ್ ಕಾರ್ಡ್ಗೂ ಅವಕಾಶ ಇದೆ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ
ಏಳು ಸೊನ್ನೆ ಎರಡು ಎರಡು ಒಂಬತ್ತು ಒಂಬತ್ತು ಸೊನ್ನೆ ಐದು ಎಂಟು ಏಳು.
seven zero two two nine nine zero five eight seven.
ಅಣ್ಣನ್ಗೆ ಕಾಯಿಲೆ ಮೊನ್ನೆಯಿಂದ, ಅಪ್ಪನ್ಗೆ ಉಸಿರೇ ಸಾಕಾಗಿದೆ.
ಇದುವರೆಗೆ ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮವನ್ನ ಕೇಳಿದಿರಿ. ಕಾರ್ಯಕ್ರಮದ ಪ್ರಾಯೋಜಕರು Subbaiah medical and dental college hospital, Shivamogga. ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಸವಿತಾ ಎಸ್. ಈ ಕಾರ್ಯಕ್ರಮವನ್ನ ಪುನಃ ಕೇಳಲು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.